ಯಾವ ಊರು ನಿಮ್ಮದು? ನಿಮ್ದು ಯಾವ ಊರು ಅಜ್ಜಾಜಿ?
ಹಾಂ, ಪುಣ್ಯ ಪುಣ್ಯ ಬಂತು ಬಿಡೋ ಮಾತು.
ಅಜ್ಜಾರೇ ನಿಮ್ಮ ಯಾವ ಊರು ಅಜ್ಜಾರೇ?
ಯಾವ ರೀ ನಿಮ್ಮದು?
ಬಂಕಾಪುರ.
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 ಏನು ಕೆಲಸ ಮಾಡ್ತೀರ ಅಜ್ಜಾರ್?
ಬೇಸಾಯ ಹೊಲದ್ದು.
ಹೊಲ ಎಷ್ಟೈತೆ ಅದ ನಿಮ್ದು?
ಹೊಸ ಬೆ
ಏಳು ಎಕರೆ ಐತ್ರಿ.
ಏಳು ಎಕರೆ.
ಹತ್ತಿ ಬೆಳಿತೀರಿ?
ಹತ್ತಿ ಹಾಕಿದ್ವಿ, ಇವತ್ತು ಮಳೆಗಾಲ ಭಾಳ ಆಗಿ ಹಾಳಾಗೈತಿ.
ಹೌದ್ರಾ? ಕಡ್ಲೆ
ಮಳೆ ಬಂದಿಲ್ಲ ಅಂತ ಹಾಳಾಗಿದೆಯೇನು?
ಮಳೆ ಭಾಳ ಆಗಿ ಹಾಳ
ಮಳೆ ಭಾಳ ಆಯ್ತು ಅಂತಲ್ಲ.
ಭಾಳ ಹಾಳು ಮಾಡ್ತಾಳೆ.
ಸಿದ್ದರಾಮಯ್ಯರು ಇದ್ದಾರಂತ ಭಾಳ ಮಳೆ ಬಂತೇನು?
ಏನು ಸಿದ್ದರಾಮಯ್ಯ ಎಲ್ಲ ಜನ್ಮ ತೆಗೆದ್ಬಿಟ್ಟ ಸಿದ್ದರಾಮಯ್ಯ.
ನಮ್ಮ ಕನ್ನಡ ನೋಡಿ, ಕನ್ನಡ ಮಕ್ಕಳಿಗೆ ಕೆ ಎಸ್ ಕ ಎಕ್ಸಾಮ್ ಬರ್ದಿದ್ವಿ ನಾವು, ಓಕೆನಾ? ಅದಾದಮೇಲೆ ಅದ್ರಲ್ಲಿ ಕನ್ನಡ ಟ್ರಮ್ ಟ್ರಾನ್ಸ್ಲೇಷನ್, ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಮಾಡಿದರು.
ಹ್ಞೂ,
ಮತ್ತು ಮರುಪರೀಕ್ಷೆ ಮಾಡಬೇಕಲ್ಲ, ಮಾಡಬೇಕಲ್ವಾ? ತಪ್ಪು ಮಾಡಿದಾರೆ ಅಂದರೆ ತಿದ್ಕೊಬೇಕಲ್ವಾ?
ಮತ್ತು ಅದನ್ನು ಮಾ ತಿದ್ಕೋಬೇಕು.
ಆದರೆ ತಿದ್ಕೊಂಡಿಲ್ಲ ನೋಡಿ, ಮೋಸ ಮಾಡೋರು ನಮಗೆ ಸಿದ್ದರಾಮಯ್ಯವರು.
ಯಾರು
ಏನಂತೀರ ಅದಕ್ಕೆ?
ಏನು ಏನೇನು ಮಾಡಿ ಹೊಕ್ಕಾನ ನಾವು,
ಹಂಗಂತೀರಾ?
ಈ ಅರ್ಧ ರಾಜನ ಮಾರಿ ಹೊಕ್ಕಾನ.
ರಾಜ್ಯ ಮಾರ್ತಾರಂತೀರಾ? ಅಲ್ಲ, ವಿದ್ಯಾರ್ಥಿಗಳಿಗೆ ಮೋಸ ಮಾಡಿಬಿಟ್ರಲ್ಲ, ಏನು ಮಾಡೋದು?
ಅಲ್ಲೋ, ವಿದ್ಯಾರ್ಥಿಯರ್ಗಿನ ಬೆಲೆ ಇಲ್ಲ, ಇವು ನಾವು ತುಲ್ ಹಾಡ ದುಡಿಯೋರ್ಗಿನೂ ಇಲ್ಲ.
ಹಾಂ,
ಆ ಎರಡು ಎರಡು ಸಾವಿರ ರೂಪಾಯಿ ಕೊಡಾಕತ್ತೀಗ ಬಸ್ ಫ್ರೀ. ನಮ್ಮನ ಹೆಂಡತಿ ತುಲ್ ಹಾಡ
ರಾಜ್ಯ ದಿವಾಳಿತನ.
ಎಲ್ಲಿಂದ ತಂದು ಹಾಕಿರಿ?
ಹೌದು ರೀ, ಹೌದು ರೀ, ಎಲ್ಲ ತು
ಹಾಂ, ಬಸ್ ಫ್ರೀ ಹೆಣ್ಮಕ್ಳಿಗೆ ಎರಡು ಎರಡು ಸಾವಿರ, ಮತ್ತು ಕರೆಂಟ್ ಬಿಲ್ ಫ್ರೀ.
ಇರಿ ಅವ್ರು ಹೇಳಿ.
ಹೌದು.
ನೀವು ಸವಾನ್ಯಾಗ ದುಡ್ದರ್ಗೆ ಏನು ತುಣ್ಣಿನೂ ಇಲ್ಲ ಅಂದ್ರೆ ಈಗ ಹೊಳ್ಳಿ ಬಗ್ಗಿ ನಿಲ್ಬೇಕನ? ಅಲ್ಲ, ನಾವು ಹೇಳಕ್ಕೆ ಸಿಟ್ಟು ಬಂದಿರಿ ನೀವು.
ಹೌದು.
ಮತ್ತು ಎಲ್ಲ ರೇಟ್ ಜಾಸ್ತಿ.
ಅಂದರೆ ಫ್ರೀ ಕೊ ಯಾರಿಗೂ ಫ್ರೀ ಕೊಡಬಾರ್ದಂತೀರಾ ನಿಮ್ಮ ಪ್ರಕಾರ?
ಎಲ್ ಹೌದ್ರಿ, ಬಗ್ಗೆ ದುಡಿಯಾರ ಇಲ್ಲ.
ದುಡಿಯೋರಿಲ್ಲ.
ಎರಡು ಸಾವಿರ ರೂಪಾಯಿ ಕೊಡ್ತಾನೆ ಆಟ್ರಾಗ ಅತಿ ತ್ರಾಸು.
ಹಾಂ
ಇವು ಎಷ್ಟು ನೀರು ಕೊಟ್ಟಿದ್ರಿ ನೀವು,
ತೋರಿ ಕುಂದ್ರಿ. ಹ್ಞೂ
ಹ್ಞೂ.
ಈಸದ್ರಾಗನ ಹೊತ್ತು ಮುಣಗಸಾಕತ್ಯಾರ ಅವರು.
ಹ್ಞೂ
ಹೌದು.
ಹಾಂ,
ಹಾಂ.
ಏನು ತ್ರಾಸ ಇಲ್ಲ.
ಹೌದು
ಹಾಂ.
ತ್ರಾಸ ಇಲ್ಲ,
ಈಗ ನೋಡ, ಇದೊಂದು ಅರ್ಧ ಬಾಟ್ಲಿ ಮ್ಯಾಲಿತ್ತು ಘಟ ಘಟ ದುಡಿದ್ರೆ ತಿಂದವೆ ಅನ್ನ.
ಹೌದು.
ಕರೆಕ್ಟು,
ಅತಿ ತ್ರಾಸ ಕೊಡವಲ್ರಿ ಜನ್ಮಕ್ಕ.
ಹ್ಞೂ.
ಕೊಡೋದಿಲ್ಲ.
ಹೌದು.
ನಾವು ಮುಂಜಾನೆ ಬಂದನಿ, ಈಗ ನೀರು ಕುಡ್ದನಿ.
ಹ್ಞೂ,
ದುಡಿಯೋದಂದ್ರೆ ಹೆಂಗೆ ದುಡಿಬೇಕಂತ ನೀನು ಹೋಗಿ ಮತ್ತೆ ದನ ಅದಾವ, ಈಗ ದನ ಮೇಯಿಸ್ಬೇಕು.
ಹ್ಞೂ.
ಹ್ಞೂ
ಈಗ ನಾವು ಯಾಕೆ ಹೊಂಟೆ ಬರುತ್ತೇನ್ರಿ? ನಮಗೆ ಪರೀಕ್ಷೆ ಮಾಡ್ಯಾರಲ್ಲ, ಈಗ ಸರ್ಕಾರಿ ಶಾಲ್ಯಾಗ ಹುಡುಗರು ಕಲಿತಾರೋ, ಅವ್ರು ಕನ್ನಡದಾಗ ಕಲಿತಾರೋ?
ಹ್ಞೂ, ಅದು ಏನು ಮಾಡ್ತಾರೆ ನಿಮ್ಗೆ ಮಾಹಿತಿ ಇಲ್ಲ.
ಅಲ್ಲ, ಅವ್ರಿಗೆ ನಿಮಗೆ ಅರ್ಥ ಆಗೋ ಭಾಷೆದಾಗ ಕೊಟ್ರೆ ನಿಮ್ಗೆ ಅರ್ಥ ಆಗುತ್ತೆ, ಹೌದಲ್ಲ?
ಹಾಂ
ಅವರು ನಿಮಗೆ ಗೊತ್ತಾಗ್ರದ ರೀತಿ ಭಾಷೆದಾಗ ಕೊಟ್ಟು ಬಿಟ್ಟಾರ.
ಹಾಂ,
ಮತ್ತು ನಿಮ್ಗೆ ನಿಮ್ಗೆ ಅರ್ಥ ಆಗ್ಲಿಕ್ಕೆ ನೀವು ಕ್ವಶನ್ ಹೆಂಗೆ ಮಾ ಆನ್ಸರ್ ಮಾಡೋದು?
ಮತ್ತು ಮಾತು ತಿಳಿದ್ರೆ ಮಾತಾಡಿ ನಿಮ್ಮ ಕೂಟ
ಹಾಂ
ಕರೆಕ್ಟ್.
ನಾವು
ಕರೆ.
ಹಾಂ
ಹಾಂ,
ವರ್ಷಾನುಗಟ್ಲೆ ಓದಿರ್ತೇವೆ.
ಹಾಂ
ಏ ಅವ್ರು ಹೇಳ್ತಾ ಇರೋದಲ್ಲ, ಮಾತು ತಿಳಿದ್ರೆ ಮಾತಾಡ್ತಾರ,
ಹಾಂ
ಹೌದು, ಈಗ ನೀನು
ಇಲ್ಲ ಅಂತಂದ್ರೆ ಏನು ಮಾತಾಡ್ತಾರ?
ಹಾಂ
ನಮ್ಮ ಭಾಷೆದಾಗ
ಹೌದೌದು.
ಹಾಂ,
ಮಾತಾಡಿದ್ಯಲ್ಲ, ಈಗ
ಹಾಂ
ಕರೆಕ್ಟು
ನೀನು ತಪ್ಪಾದ್ರೆ ತಪ್ಪಾಕತ್ತಿರ್ತವೆ, ಇಲ್ರಿ
ಹಾಂ
ಕರೆಕ್ಟ್, ಹೌದು ಹೌದು
ಕರೆಕ್ಟ್ ಅಂತ ಮಾತಾಡ್ತೇವೆ.
ಹಾಂ
ಹೌದ್ರಿ.
ಅದು ನಿನ್ಗೆ ಗೊತ್ತಿಲ್ಲದ ಕೊಟ್ರೆ ನೀ ಹೆಂಗೆ
ಹೆಂಗೆ?
ಹಾಂ.
ಓದ್ಬೇಕು?
ಹಾಂ, ಅದನ್ನ ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವ್ರೀಗ.
ಅದು ಅದನ್ನು ಇದು ಮಾಡಿ ಅದನ್ನ ಮಾಡಿದಾರೆ ಎಕ್ಸಾಮ್.
ಪ್ರತಿ ಎಕ್ಸಾಮಲ್ಲೂ ಕರಪ್ಷನ್ ಮಾಡ್ತಾರೆ ಅವರು. ದುಡ್ಡು ರೊಕ್ಕ ಕೊಟ್ಟರೆ ಕೆಲಸ ಕೊಡ್ತಾರ.
ಏನು ಹಾಡ ಮತ್ತು ಬರ್ಲಿಲ್ಲದ ಹೇಳಿದ್ರೆ ಏನು ಮಾಡ್ಬೇಕು?
ಹಾಂ.
ಹಾಂ,
ಹಾಂ,
ಈಗ ನೀವೇನಂತೀರ, ಇದು ದುಡ್ಡು ಕೊಟ್ಟು ಕೆಲಸ ಕೊಟ್ಟು ತೊಗೊಬೇಕಾ, ಪರೀಕ್ಷೆ ಬರ್ದು ಎಕ್ಸಾಮ್ ಕೆಲಸ ತೊಗೊಬೇಕಾ?
ಎಕ್ಸಾಮ್ ಬರ್ದ ತಗೋವಲ್ರಿ, ತಿಳಿಯಂಥದ್ದಿದ್ರೆ ಬರೀತೀರಿ.
ಬರೀತಿದಿ.
ಹಾಂ,
ಹಾಂ, ಇಲ್ಲಿ
ಹೌದು ಸರ್, ಅದೇ
ಹೌದು
ಎಕ್ಸಾಮ್
ಅದೇ ಈಗ ಆಗ್ತಿರೋದು.
ಹೌದು.
ಈಗ ನಿಮ್ಗೆ ಹಿಂದಿ ಬರ್ತೈತೇನೆ?
ಹಾಂ, ಹಿಂದಿ ಬರಂಗಿಲ್ಲ.
ಹಿಂದಿ ಬರೋದಿಲ್ಲ ಅಂದ್ರೆ ಹಿಂದಿ ಬೇದ್ರೆ ಏನು ಗೊತ್ತಾಗೈತೆ ನಿಮ್ಗೆ?
ಹಿಂದಿ ಬರ್
ಹೌದು, ಖರೆ.
ಹೌದು
ನಮಗೂ ಹಂಗಾಗಿದೆ. ಇಂಗ್ಲೀಷ್ನಾಗ ಇದ್ದದ್ದು ಇಂಗ್ಲೀಷ್ ಕೊಟ್ಟು ಬಿಟ್ಟಾರ, ಹಂಗೇನು ಗೊತ್ತಾಯ್ತು
ಅಲ್ಲ,
ಮತ್ತು ಕನ್ನಡನ್ಯಾಗಾರ ನಿಮ್ಗೆ ಬರೋಂಥದ್ದು ಹೇಳಿದ್ರೆ ಅದಕ್ಕೆ ತಪ್ಪಾಗೈತೆ ಅಂದ್ರೆ ತಿದ್ದಿ ಇನ್ನೊಂದು ಹೇಳಿರಿ ನೀವು.
ನಿಮಗೆ? ಹಾಂ, ಹೌದು.
ತಪ್ಪಾಗೈತ್ರಿ ಬರವಲ್ದಿದು, ಇದು ಏನಂತ ಕೇಳ್ಬೋದು,
ಹಾಂ ಹಾಂ, ಹೌದು.
ಕರೆಕ್ಟ್.
ಅವ್ರು ಕಲ್ತಾರ ಅದಾರಂತ ತಿಳ್ಕ.
ಹೌದು ಹೌದು.
ಹಾಂ
ಈಗ ಅದು ಗೊತ್ತಿಲ್ಲದ್ದು ಏನೇನು ಹೇಳಿದ್ರೆ ಏನು?
ಹ್ಞೂ ಹ್ಞೂ
ಹಾಂ, ಹೆಂಗೆ ಗೊತ್ತಾಗೋದು?
ಅಲ್ಲ, ಅದು ಪರವಾಗಿಲ್ಲ. ಇನ್ ಇಂಡಿಯಾದಲ್ಲಿರೋ ಯಾವ ಲ್ಯಾಂಗ್ವೇಜಲ್ಲೂ ಕೊಟ್ಟಿದ್ರೋ ನಾವು ಅರ್ಥ ಆಗ್ತಿತ್ತು.
ಹಾಂ, ಮತ್ತು
ಕನ್ನಡನ ಬೇರೆ ಫಾರಿನ್ ಲ್ಯಾಂಗ್ವೇಜಲ್ಲಿ ಕೊಟ್ಬಿಟ್ಟಿದ್ದಾರೆ.
ನಮ್ಮನ್ನ ಹೆಂಗೆ ಬಾಳೆ ಮಾಡ್ತೀಯ ಮಾಡಪ್ಪ,
ಮತ್ತು ಸರ ಇದು ಹಿಂಗಾದ್ರೆ ಮತ್ತು ಹಳ್ಳಿ ಹುಡುಗ್ರು ನೌಕರಿ ಯಾವಾಗ ಹಿಡಿಯೋರು?
ಹಾಂ
ಬರೀ ಬೆಂಡ್ ಹಚ್ಚೋದು,
ಹಾಂ
ಹಾಂ
ಬರ್ಲಿಲ್ಲದ್ದು ಹೇಳಿಬಿಡೋದಪ್ಪ.
ಹಾಂ
ಹಾಂ,
ಈಗ ನಿನಗೆ ತಿಳುವಳಿಕೆ ಐತಿ, ನಾವಿಲ್ಲಿ ಗಳೆ ಹೊಡ್ಯಾಕ ತಿಳ್ಕೊ, ಬರೋದಿಲ್ಲ ಅಂದ್ರೆ ಹಿಂಗೆ ಕಟ್ಗೆ ಹಿಂಗೆ ಹೂಡು ತಾನ ಬರ್ತೈತಿ, ಹಿಂಗೆ ನಿಲ್ಲು ಅಂತ ಹೇಳಿದ್ರೆ ತಿಳ್ಕೊಂತೀವಿ.
ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು.
ಹಂಗೆ ಬರ್ದನ ದಮ ದಮ ಹೊಡೆದ್ರೆ ಬರ್ತೈತಿ ಅನ್ನೋದು.
ಅದ ಬರಲ್ಲ ಮತ್ತೆ.
ಬರಲ್ಲ ಬರಲ್ಲ. ಈಗ ಕೆ ಪಿ ಎಸ್ ಸಿ ಅವ್ರಿಗೆ ಏನಂತೀರ ನೀವು ಇವಾಗ?
ಅವ್ರು ಹಂಗೆ
ಎಕ್ಸಾಮ್ಸ್ ಕೊಟ್ಟಿದ್ದಾರಲ್ಲ.
ಏ ಅವ್ರು ಬರಂತದ್ ಕೊಟ್ರಿ ಏನ್ರ ಮಾಡೇವಿ, ಮತ್ತೆ ಇಂಥದ್ ಕೊಟ್ರಿ ನೀವರ್ ಏನು ಲೌಡ ಮಾಡ್ಬೇಕು?
ಹಾಂ
ಹಾಂ,
ಹಾಂ,
ಅದಕ್ಕೆ ನಾವೀಗ ಧಾರವಾಡದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತಾಯಿದ್ದೇವೆ.
ಈಗ ಅದಕ್ಕೆ ಅದು ಅದನ್ನ ಇದನ್ನ ಮಾ ಅದನ್ನ
ಚರ್ಚೆ ಮಾಡಕ್ಕೆ ಹೊಂಟ್ರಿ
ಈಗ ನೀವು
ಹಾಂ,
ಈಗ?
ಹಾಂ ನಮಗೆ ಸಪೋರ್ಟ್ ಮಾಡ್ತೀರಲ್ಲ ನೀವು ಮಾಡೋದ್ರಲ್ಲಿ.
ಏ ಮಾಡೋದೇ ಇದು. ಮತ್ತೆ
ಮತ್ತು
ಹಾಂ,
ಧಾರವಾಡದಿಂದ ಬೆಂಗಳೂರಿಗೆ ನಡ್ಕೊಂಡು ಹೊಂಟೇವ್ರಿ.
ನಾವು ಮತ್ತೊಮ್ಮೆ ನೀವು ಪರ್ ಪರೀಕ್ಷೆ ಮಾಡಿರಿ, ನಮ್ಗೆ ತಿಳಿಯೋ ಭಾಷೆದಾಗ ಕೊಡ್ರಿ ಅಂತ ಹೊಂಟೇವು.
ಹಾಂ, ತ್ರಾಸ ತೊಗೊಂಡು ಕಲಿಬೋದು.
ತ್ರಾಸು ಕರೆಕ್ಟ್ ಕರೆಕ್ಟ್.
ಹಾಂ,
ಈಗ ನೀನು ಬರಂತದ್ದು ಹೇಳಿದ್ರೆ
ಈಗ ಸಿದ್ದರಾಮಯ್ಯಂಗೆ ಒಂದೆರಡು ಮಾತು ಹೇಳ್ಬೇಕಲ್ಲ ನೀವು ನಮಗೆ.
ಮತ್ತೊಮ್ಮೆ ಪರೀಕ್ಷೆ ಮಾಡಂತ ಹೇಳ್ತಾರಲ್ಲ ಸಿದ್ದರಾಮಯ್ಯಗೆ.
ಏ ಮಾಡ್ಬೇಕು, ಮಾಡ ಅನ್ಬೇಕು ಅವಾಗ.
ಹೇಳಿ ಹೇಳಿ, ನಿಮ್ಮ ನಿಮ್ಮ ನಿಮ್ಮ
ಹಾಂ, ಹೇಳಿ ನೀವು ಒಂದು ಮಾತು.
ಇನ್ನೊಮ್ಮೆ ಪರೀಕ್ಷೆ ಮಾಡೋಣ,
ಭಾಷೆಯಲ್ಲಿ ಹೇಳಿ, ನಿಮ್ಮ ಭಾಷೆಯಲ್ಲಿ ಹೇಳಿ.
ಹಾಂ, ನಿಮ್ಮ ಭಾಷೆಯಲ್ಲಿ ಹೇಳಿ,
ನಮ್ಮ ಕನ್ನಡದಾಗನು ಕೊಡೋಣ ನಮ್ಗೆ, ಅದ್ರಾಗ
ಹಾಂ
ಕನ್ನಡದಲ್ಲ ಕೊಡು ಅಂತೇಳಿ.
ಏನೈತಿ?
ಹಾಂ
ಕರೆಕ್ಟು.
ಅಲ್ಲ, ನೀವೇನ್ರ ನಮ್ಗೆ ಹಿಂಗೆ ಹೇಳತ್ಲಿ ಏನ್ರ ಮೋಸ ಮಾಡ್ತೀರಿ
ಇಲ್ಲ ಇಲ್ಲ ಇಲ್ಲ,
ಏನಿಲ್ಲ ಸರ್,
ಅಲ್ರಿ? ಹಂಗ
ಹೌದು,
ಹಾಂ
ಈಗ ಒಬ್ಬ ಹಾಡು ಹೇಳ್ಯಾನ, ಕೇಳಿರಿ ಎಲ್ಲಾರಿ ನೀವು?
ಹಾಂ,
ಇಲ್ಲ.
ಇಲ್ಲ ಕೇಳಿಲ್ಲ, ಹೇಳಿ ನೀವು.
ಯಾವ ಹಾಡು ಹೇಳಿ?
ಹೇಳಿ.
ಯಾ ಹಾಂ, ಚಲೋ ಐತೆ
ಕೆಲವರು ಮಾಡ್ರಿ ಅದನ್ನು.
ಅಲ್ಲ,
ಹೇಳ್ರಿ.
ಹಾಂ, ಚಲೋ ಹೇಳ್ರಿ.
ಫಸ್ಟ್ ನೀವು ಹೇಳಿ ಅದು ಯಾವ ಹಾಡಂತ.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕ ಬುದ್ಧಿ ಕಡೆ ಕಾಯಿಸಲಾರದೆ ಲೋಕದ ಗೊಡವಿ ನಿನಗ್ಯಾಕಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕಾಗಿರಬೇಕು, ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಯಬೇಕು, ಮಾತು ಬಲ್ಲ ಜ್ಞಾನಿಯ ಕೂಡ ಕೋತಿ ಹಂಗ ನೀ ಬೆನ್ನ ತಲುಬೇಕು.
ಬೇಕು ಕೂ
ಮಾತು ಬಲ್ಲ ಮಗ, ಮಾತು ತಿಳಿಲಿಲ್ಲ ಅಂದ್ರೆ ಅದನ್ನು ತಿಳ್ಕೊಳಕ ಕೋತಿ ಹಂಗೆ ಬೆನ್ನತ್ಬೇಕು ನಾವು ನಿನ್ನ.
ಹಾಂ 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 ಹಾಂ
ಹಾಂ, ಕರೆಕ್ಟ್
ನೀವು ಚಿನಾಲಿ ಮಗ ಎದೆದಾರ ಕೊಟ್ಟು ಬರ್ಲಿಲ್ಲದ್ದು ನೀವು ಕಲ್ತು ಏನು ಶಂಟ ಮಾಡ್ಬೇಕು, ಏನು ಬರ್ಬೇಕು, ಏನು ಬರ್ತೈತೆ ನನಗಂದ್ರೆ?
ಹಾಂ ಹಾಂ
ಕರೆಕ್ಟ್
ಹಾಂ,
ಹೌದು, ಕರೆಕ್ಟ್.
ಕರೆಕ್ಟ್ ಹೇಳಿದ್ರಿ ಬಿಡಿ.
ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆಸೆ ಅಳಿದು ಹೇಸಿಗೆ ತೊಳೆದು ಈಶಮಾಂತನ ಪಾದ ಹಿಡಿಬೇಕು, ಮೂಕನಾಗಬೇಕು.
ಕನಾಗಬೇಕು ಜಗದ.
ಹಾಡು ಕಲಿಯಬೇಕು ಹಾಡಿನ.